ಕುಮಟಾ ಪುರಸಭೆಯಲ್ಲಿ ಬೆಳಕಿಗೆ ಬಂದ ನಾಲ್ಕು ಲಕ್ಷ ರೂಪಾಯಿ ಡೀಲ್ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದೆ.
ಕುಮಟಾದ ಮಾಸೂರಿನ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಲ್ಲಿ ಸಭೆ ನಡೆಸಿದ ಕೇಂದ್ರದ ಪದಾಧಿಕಾರಿಗಳು, ಸಮಾನ ಮನಸ್ಕರು ಮತ್ತು ನಾಗರಿಕರು ಕುಮಟಾ ಪುರಸಭೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೆಸಿ ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ. ಕುಮಟಾ ಪುರಸಭೆಯಲ್ಲಿ ಕಂದಾಯ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ವೆಂಕಟೇಶ್ ಹರಿಜನ್ ಅವರಿಗೆ ಅನಧಿಕೃತ ಕಟ್ಟಡವನ್ನು ಅಧಿಕೃತ ಕಟ್ಟಡವಾಗಿಸಿ ಏಖಾತ ಮಾಡಿಕೊಡಲು ಮುಖ್ಯಾಧಿಕಾರಿಗಳು ಒತ್ತಡ ಹೇರುವ ಜೊತೆಗೆ ಆತನಿಗೆ ಕಿರುಕುಳ ನೀಡುತ್ತಿದ್ದರು. ಇದನ್ನು ಸಹಿಸಲಾಗದ ವೆಂಕಟೇಶ್ ಹರಿಜನ್ ಅವರು ಅಕ್ಟೋಬರ್ ಎಂಟರಂದು ಪತ್ರ ಬರೆದಿಟ್ಟು ನಾಪತ್ತೆಯಾಗಿದ್ದರು. ಈ ಪತ್ರದಲ್ಲಿ ಈತನಿಗೆ ನೀಡಲಾದ ಕಿರುಕುಳ ಮತ್ತು ಪುರಸಭೆಯಲ್ಲಿ ನಡೆಯುವ ಭ್ರಷ್ಟಾಚಾರವನ್ನು ಅನಾವರಣಗೊಳಿಸಿತ್ತು. ಈ ಭ್ರಷ್ಟಾಚಾರದಲ್ಲಿ ಮುಖ್ಯಾಧಿಕಾರಿ ಅವರಿಗೆ ಶಾಸಕರ ಒತ್ತಡವೂ ಇದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಪುರಸಭೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ಬಗ್ಗೆ ನಮ್ಮವರ ಗಮನಕ್ಕೂ ಬಂದಿದೆ. ಕೇಂದ್ರದಿಂದ ಸಲ್ಲಿಸಲಾದ ಅರ್ಜಿಗೆ ಎರಡು ವರ್ಷ ಕಳೆದರೂ ಈ ತನಕ ಉತ್ತರ ಸಿಕ್ಕಿಲ್ಲ. ಹಾಗಾಗಿ ಭ್ರಷ್ಟಾಚಾರವನ್ನು ತಡೆಯದಿದ್ದರೆ ಬೇರೆ ಜಿಲ್ಲೆಗಳಲ್ಲಿ ನಡೆದಂತೆ ಪ್ರಾಮಾಣಿಕ ಅಧಿಕಾರಿಗಳು ಭ್ರಷ್ಟಾಚಾರದ ಒತ್ತಡಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುವ ಅಥವಾ ಅಕ್ರಮ ದಂಧೆಕೋರರ ಪ್ರಭಾವಕ್ಕೆ ಸಿಲುಕಿ ನಲುಗಿ ಹೋಗುವ ಅಥವಾ ಹಲ್ಲೆಗೊಳಗಾಗುವ ಸಾಧ್ಯತೆಯೂ ಇದೆ. ಕುಮಟಾದಲ್ಲಿ ನಡೆದ ವೆಂಕಟೇಶ್ ಅವರ ಪ್ರಕರಣದಲ್ಲಿ ಪೊಲೀಸರು ಅವರನ್ನು ಬೆಳಗಾವಿಯಲ್ಲಿ ಪತ್ತೆ ಮಾಡಿ ಅವರನ್ನು ರಕ್ಷಿಸಿದ್ದಾರೆ. ಒಂದು ವೇಳೆ ಅವರು ದುಡುಕಿನ ನಿರ್ಣಯ ಕೈಗೊಂಡು ಏನಾದರೂ ಅನಾಹುತ ಮಾಡಿಕೊಂಡಿದ್ದರೆ ಇದರ ಹೊಣೆ ಯಾರು ಹೊರುತ್ತಿದ್ದರು ಎಂಬ ಪ್ರಶ್ನೆ ಉದ್ಭವಿಸುವಂತಾಗಿದೆ. ಹಾಗಾಗಿ ಕುಮಟಾ ಪುರಸಭೆಯಲ್ಲಿ ನಡೆದ ಭ್ರಷ್ಟಾಚಾರ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ರಾಜ್ಯಪಾಲರು ನಿರ್ದೇಶನ ನೀಡುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಈ ಗಣಿ ಒಂದು ಈ ಗಾಡಿ ಹಿಡಿದಾಗ ಅವ್ರಿಗೆ ಹಾಯ್ಸ್ಕೊಂಡು ಕೊಲೆ ಮಾಡೋದು, ಮತ್ತು ಅವ್ರಿಗೆ ಮತ್ತೆ ಯಾವುದೋ ಭದ್ರತೆ ಇಲ್ಲ. ಬಹಳಷ್ಟು ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಈ ಒಂದು ಕೆಲಸದ ಒತ್ತಡದಲ್ಲಿ. ಇಲ್ಲಿ ಏನಾಗಿದೆ ಕೇಳಿದ್ರೆ, ಇವ್ರಿಗೆ ಒಂದು ಪೊಲೀಸ್ ರಕ್ಷಣೆ ಕೊಡ್ಬೇಕು, ಮತ್ತೆ ಈ ರಾಜಕೀಯ ಒಂದು ಪ್ರೇರಿತ ಮಾಡ್ಕೊಂಡು ಇವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಇವು ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಗ್ರಾಮ ಲೆಕ್ಕಿಗರು ಬಂದೋದಿದೆ ಮತ್ತು ಆತ್ಮಹತ್ಯೆಗಳಾಗಿದೆ. ಆಗ ನಾವ್ ಏನ್ ಹೇಳ್ತೇವೆ ಕೇಳಿದ್ರೆ, ಇಂಥದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕು. ಯಾಕಂದ್ರೆ ಗ್ರಾಮ ಲೆಕ್ಕಿಗರಿಗೆ ಸಂಘಟನೆ ಇದೆ, ಅವರು ಒಂದು ಮುಂದೆ ಬರ್ಬೇಕು. ಪಾಪ ಆ ಹುಡುಗನೊಂದು ಜೀವ ಹೋದ್ರೆ ಬಹಳ ನಷ್ಟ ನಮ್ಗೆ ಒಂದು ಒಂದು ನಷ್ಟ ಆಗ್ತಿತ್ತು. ಯಾಕೆ ಬಹಳ ಒಂದು ಬಡತನ ಇದು ಬಂದವರು ಮತ್ತೆ ಅವರು ಯಾವ ಅನುಕಂಪದ ಆಧಾರ ಮೇಲೆ ಒಂದು ನೌಕರಿ ತಗೊಂಡ್ರು ಆ ಹುಡುಗ. ಇವತ್ತ ಇಂಥ ಒಂದು ರಾಜಕೀಯದ ಮತ್ತೆ ಒಂದು ಮೇಲಾಧಿಕಾರಿ ಒತ್ತಡದಿಂದ ಇಂಥ ಒಂದು ಕೆಲಸ ಮಾಡ್ತಾನಂದ್ರೆ ಇದೆಲ್ಲ ನಮ್ಗೆ ಒಂದು ಸ್ವಲ್ಪ ಬೇಜಾರಾಗ್ತದೆ. ನಮ್ಮ ರಾಜಕೀಯವ್ರದ್ದು ಏನಾದ ಕೇಳಿದ್ರೆ, ಈ ಒಂದು ಅವ್ರ ತಾಯಿ ಮನೆ ಕಂಪ್ಲೇಂಟ್ ಕೊಡ್ತೀವಿ, ಒಂದು ಕೊಟ್ಟಾಗ ಏನಾದ ಕೇಳಿದ್ರೆ ಅಲ್ಲಿ ಒಂದು ಒಂದು ನಿಖರ ಒಂದು ಸಂಭವ ಇರ್ತದೆ, ಅದನ್ನ ಅದನ್ನ ಮಾಡ್ಕೊಳ್ಬಾರ್ದು. ಮತ್ತಿದು ನಾವು ಏನ್ ಮಾಡ್ತೇವೆ ಕೇಳಿದ್ರೆ, ಇಲ್ಲಿ ದಬ್ಬಾಳಿಕೆಗಳ ರಾಶಿ ಆಗೋಗದ. ಇದು ಇದೇ ಪಕ್ಷ ಅಂದಲ್ಲ, ಎಲ್ಲ ರಾಜಕೀಯ ಪಕ್ಷದಲ್ಲಿ ಇರುವುದು. ಯಾಕಂದ್ರೆ ಒಂದು ಸಾಮಾನ್ಯ ಒಬ್ಬ ಅಧಿಕಾರಿ ಒತ್ತಡ ಹಾಕೊಂಡು ಕೆಲಸ ಮಾಡುವಂಥದ್ದು ಬಹಳ ಈಗ ಒಂದು ನಡೀತಾ ಇದೆ. ಹಾಗೆ ಇದು ಕೂಡಲೇ ಒಂದು ತನಿಖೆ ಮಾಡ್ಬೇಕು ಹೇಳಿ ನಾವೊಂದು ಗಣರಾಜ್ಯ ರಾಜ್ಯಪಾಲ ಒಂದು ದೂರು ಕೊಡ್ತಾ ಇದ್ದೇವೆ. ಮತ್ತೆ ಇದು ಮುಂದಿನ ದಿನಗಳಲ್ಲಿ ನಾವೊಂದು ಸಾರ್ವಜನಿಕರ ಸಹಿ ತಗೊಂಡು ಆ, ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೊಂದು ನಾವು ಇದೊಂದು ದೂರು ಬರೀತೇವೆ. ಯಾಕಂದ್ರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಇಂಥ ಒಂದು ಈ ಪರಿಸ್ಥಿತಿ ಬಂದ್ರೆ ಮತ್ತೇನಾಗ್ಬೋದು?
ಕಾರ್ಮಿಕರ ಹೆಂಗ್ ಹುಡುಗ ಅವನು ಅವನು ನಾಳೆ ಮೊನ್ನೆ ಮಟ್ಟಿಗೆ ಒಂದು ನಾಪತ್ತೆ ಆದವ. ನಾಪತ್ತೆ ಆದಾಗ ಅವನು ಏನೇ ಸೂಸೈಡ್ ಮಾಡ್ರೆ ಯಾಕಂದ್ರೆ ಇದು ತನಿಖೆ ಆಗಬೇಕು. ಮತ್ತೇನು ಕೇಳ್ರೆ, ಅವನು ಒಂದೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಾರ್ವಜನಿಕರಲ್ಲಿ ನನ್ನ ತಪ್ಪಾಯ್ತು ಅಂದು ಒಪ್ಪಿಗೆ ಕೊಡಬೇಕು.
ದೂರು ಸಲ್ಲಿಸುವ ಸಂದರ್ಭದಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನಿವೃತ್ತ ಸರ್ಕಾರಿ ಅಧಿಕಾರಿ ನಾಗೇಶ್ ಹುಲಸ್ವಾರ್, ಕೃಷ್ಣ ಪಟಗಾರ್, ಶ್ರೀಧರ್ ಹರಿಕಾಂತ, ಪಾಂಡು ಪಟಗಾರ್, ಆನಂದ ಪಟಗಾರ್, ಗಜಾನನ ಪಟಗಾರ್, ಅಮೀನ್ ಸೈಯದ್, ವಲಿ ಅಹಮ್ಮದ್, ಮಹಾಬಲಿ, ಕೃಷ್ಣ ಪಟಗಾರ್, ಮಂಜುನಾಥ್ ಅಂಬಿಗ, ಕೃಷ್ಣ ಪಟಗಾರ್, ಪಾಂಡು ನಾಯ್ಕ್, ಈಶ್ವರ ನಾಯ್ಕ್, ಆನಂದು ಪಟಗಾರ್, ದತ್ತ ಪಟಗಾರ್ ಇತರರು ಇದ್ದರು. Canara plus news, Kumta.